ಒಂದೇ ಶಾಲೆಯಲ್ಲಿದ್ದಾರೆ ಏಳು ಜನ ಅವಳಿ ಜವಳಿ ಮಕ್ಕಳು. ಬಲು ಅಪರೂಪದಲ್ಲಿ ಅಪರೂಪ ಈ ಶಾಲಾ ವಿದ್ಯಾರ್ಥಿಗಳು. ಒಂದು ಶಾಲೆಯಲ್ಲಿ ಒಬ್ರು ಅವಳಿ ಜವಳಿ ಇದ್ರೆ ಎಂಥವ್ರಿಗೂ ಖುಷಿಯಾಗುತ್ತದೆ ಕಣ್ರಿ. ಅದರಲ್ಲೂ ಅವರನ್ನ ನೋಡ್ಬೇಕು ಅಂತ ಪ್ರತಿಯೊಬ್ಬರು ಹಂಬಲಿಸ್ತಾರೆ. ಆದ್ರೆ ಇಲ್ಲಿ ಇಡೀ ಶಾಲೆಯಲ್ಲಿ ಅವಳಿ ಮಕ್ಕಳಿರೋದು ಬಲು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಇದು. ನೀವು ಈಗಾಗಲೇ kerala ದ twin ಸಿಟಿ ಅಥವಾ TwinsTown ಬಗ್ಗೆ ಕೇಳಿರ್ತೀರಿ. ಅಲ್ಲಿ ಪ್ರತಿಯೊಬ್ಬರು ಅವಳಿ ಜವಳಿ ಮಕ್ಕಳೇ ಹುಟ್ಟುತ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲೂ ಇಂಥ ಅವಳಿ ಜವಳಿ ಮಕ್ಕಳು ಇರುವಂತ ಶಾಲೆ ಒಂದಿರೋದು ವಿಶೇಷ. ಒಂದು ಶಾಲೆಯಲ್ಲಿ ಒಂದು ಅವಳಿ ಜವಳಿ ಮಕ್ಕಳಿರೋದು ಅಪರೂಪ. ಅಂಥದ್ರಲ್ಲಿ ಮಂಗಳೂರಿನ vamanjoor Thiruvailನಲ್ಲಿ ಜಿಪಂ ಮಾದರಿ ಶಾಲೆಯಲ್ಲಿ ಬರೋಬ್ಬರಿ ಏಳು ಜೋಡಿಗಳು ಅವಳಿ ಜವಳಿಗಳೇ ಅನ್ನೋದು ಅಚ್ಚರಿ ಹುಟ್ಟಿಸುವಂಥದ್ದು. ಈ ಶಾಲೆಯ ಒಂದನೇ ತರಗತಿಯಲ್ಲಿ ಒಂದು ಜೋಡಿ, ಎರಡನೇ ತರಗತಿಯಲ್ಲಿ ಎರಡು ಜೋಡಿ, ಮೂರನೇ ತರಗತಿಯಲ್ಲಿ ಒಂದು ಜೋಡಿ, ಐದನೇ ತರಗತಿಯಲ್ಲಿ ಎರಡು ಜೋಡಿ, ಆರನೇ ತರಗತಿಯಲ್ಲಿ ಒಂದು ಜೋಡಿ ಅವಳಿ ಜೋಡಿ ಮಕ್ಕಳಿದ್ದಾರೆ. ಇದರಲ್ಲಿ ಒಂದು ಜೋಡಿ ಹೊರ ಜಿಲ್ಲೆಯ ವಿದ್ಯಾರ್ಥಿಗಳು, ಉಳಿದ ಆರು ಜೋಡಿ ಸ್ಥಳೀಯ ವಿದ್ಯಾರ್ಥಿಗಳಾಗಿದ್ದಾರಂತೆ. ಒಂದನೇ ತರಗತಿಯಲ್ಲಿ ಗಂಗಾ ಜಮುನಾ, ಎರಡನೇ ತರಗತಿಯಲ್ಲಿ ಸಾಕ್ಷಿ ರಾಜೇಶ್ವರಿ, ಮೂರನೇ ತರಗತಿಯಲ್ಲಿ ಜುವಾ ಜಿಯಾಮ್, ಐದನೇ ತರಗತಿಯಲ್ಲಿ ನಿಧಿ ನಿಶಾ, ನಿಶಾನ್ ನಿತೀಶ್, ಆರನೇ ತರಗತಿಯಲ್ಲಿ ಪ್ರಣಬ್ ಪ್ರಥಮ್ ಅವಳಿ ಜವಳಿ ಮಕ್ಕಳಿದ್ದಾರೆ. ನಿತ್ಯ ಈ ಮಕ್ಕಳನ್ನ ನೋಡಿ ಶಿಕ್ಷಕರು ಮತ್ತು ಉಳಿದ ವಿದ್ಯಾರ್ಥಿಗಳು ಖುಷಿ ಪಡ್ತಾರಂತೆ. ಅವರಲ್ಲಿ ಒಬ್ರು ಶಾಲೆ ತಪ್ಪಿಸಿದ್ರು ಯಾರು ಇಂದು ಶಾಲೆಗೆ ಬರಲಿಲ್ಲ ಅನ್ನೋದು ಶಿಕ್ಷಕರಿಗೆ ಸಖತ್ ಕನ್ಫ್ಯೂಸ್ ಆಗುತ್ತಂತೆ. ಅದೇನೇ ಇದ್ರು ಈ ಶಾಲೆ ಮಾತ್ರ ಅವಳಿ ಜವಳಿಗಳ ಶಾಲೆ ಅಂತಾನೆ ಫೇಮಸ್ ಆಗ್ತಿದೆ ಅಂತೆ. Big T V Karnataka, Mangaluru.
Big T V Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.